ಹರಿಹರದ ಅಂಜುಮನೆ ಇಸ್ಲಾಮಿಯಾ ಅಸೋಸಿಯೇಷನ್ ಕಾಲೇಜ್ ಏನಿದೆ, ಕಾಲೇಜು, ನರ್ಸರಿ, PU college, ಇಲ್ಲೊಂದು ಚಿತ್ರಕಲಾ ಪ್ರದರ್ಶನ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಈ ಚಿತ್ರಕಲಾ ಕಾರ್ಯಕ್ರಮ ಪ್ರದರ್ಶನವನ್ನು ಯಾವ ರೀತಿ ನಡೆಸ್ತಾ ಇದ್ದಾರೆ ನೋಡ್ಕೊಂಬರೋಣ.
ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿವಸ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ನಾವು ನಮ್ಮ ಸಂಸ್ಥೆಯಾದ ಅಂಜುಮನ್ ಇಸ್ಲಾಮಿಯ ಹರಿಹರ್ ವತಿಯಿಂದ ಚಿತ್ರಕಲೆ ಕಾಂಪಿಟೇಷನ್ ಅನ್ನು ಏರ್ಪಡಿಸಿದ್ದು, ಮಕ್ಕಳು ತುಂಬಾ ಆಸಕ್ತಿಯಿಂದ ಭಾಗವಹಿಸಿ ಒಳ್ಳೆ ಒಳ್ಳೆ ಚಿತ್ರಕಲೆಗಳನ್ನು ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಆದ ಕಾರಣ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೂ, ಮಕ್ಕಳ ಪೋಷಕರಿಗೂ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದವನ್ನು ಹೇಳ್ತಾ ಮತ್ತು ಈ ಮಾಧ್ಯಮದವರಿಗೂ ಕೂಡ ನಾನು ನನ್ನ ವತಿಯಿಂದ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಹರಿಹರದ ಅಂಜುಮನ್ ಇಸ್ಲಾಮಿಯಾ ಸಂಸ್ಥೆ ವತಿಯಿಂದ ನಾವು ಶಾಲಾ ಮಕ್ಕಳ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಈ ಸ್ಪರ್ಧೆಯಲ್ಲಿ ಬಹಳ ಉತ್ಸಾಹದಿಂದ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ. ಜೊತೆ ಜೊತೆಯಲ್ಲಿ ಅವರ ಪೋಷಕರು ಈ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ತುಂಬ ಸಹಕಾರದಿಂದ ಎಲ್ಲರೂ ಇದೆಲ್ಲ ಒಳ್ಳೆ ರೀತಿ ಚಿತ್ರಕಲೆಯನ್ನು ಬಿಡಿಸಿದ್ದಾರೆ. ಅದೇ ರೀತಿ ನಾನು ನಮ್ಮ ಅಧ್ಯಕ್ಷರ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಂಸ್ಥೆಯ PUC college, Urdu medium, English medium ಹಾಗೂ ಸೈನ್ಸ್ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರ ಒಂದು ಶ್ರಮದಿಂದ ಈ ಒಂದು ಚಿತ್ರಕಲೆ ಸ್ಪರ್ಧೆ ತುಂಬಾ ಸಕ್ಸಸ್ಫುಲ್ ಆಗಿದೆ. ಅದಕ್ಕೋಸ್ಕರ ಅವರಿಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Assalamu alaikum. It's a fabulous moment that we have gathered here to conduct the art to the students of Anjuman Islamia. As a principal, it's a great event to us with our staff support and with the management support. We are going to know the inner talent and inner creative of our students. It's for this we have conducted the drawing competition. We have know that many judges are here, arrived to this program. Our management support is here. Totally our parents also gather here to see their talents of their students. So for this really I thank to the supportive management and our staff and also our students. They have participated in this program. Thank you.
Assalamu alaikum. Wa alaikum assalam.
मैं फरहीन खानम सेकेंड PUC की तालिबा हूँ, Anjuman Islamia composite PU college Harihar. आज यहाँ पर ड्राइंग कंपटीशन का अरेंजमेंट मैनेजमेंट की तरफ से किया गया था। आज हम और हमारे सब फ्रेंड्स ने बहुत ही इंजॉय किया और इसके लिए मैनेजमेंट और तमाम का शुक्रिया अदा करना चाहती हूँ।
ಅಸ್ಸಲಾಮು ಅಲೈಕುಮ್. ಸೊ ನಾವೆಲ್ಲರೂ ಇಂದು ನಮ್ಮ ಒಂದು ಸಂಸ್ಥೆಯ ವತಿಯಿಂದ, ಅಂದ್ರೆ ಅಂಜುಮನ್ ಇಸ್ಲಾಮಿಯಾ ಸಂಸ್ಥೆಯ ವತಿಯಿಂದ ನಮ್ಮ ಒಂದು ಕಾಲೇಜಿನ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಅದರ ಜೊತೆ ಜೊತೆಯಲ್ಲಿ ಇಲ್ಲಿ ನಡೆಯುತ್ತಿರುವಂತಹ ಪ್ರೌಢಶಾಲೆ, ಉರ್ದು ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಜೊತೆ ಜೊತೆಯಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳಿಗಾಗಿ ಒಂದು ಮನೋರಂಜನಾ ಕಾರ್ಯಕ್ರಮ, ಅಂದರೆ ಒಂದು ಡ್ರಾಯಿಂಗ್ ಕಾಂಪಿಟಿಷನ್ ಅನ್ನ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಸೊ ಇದರಲ್ಲಿ ನಮ್ಮ ಎಲ್ಲಾ ಮಕ್ಕಳು ಕೂಡ ಖುಷಿಯಿಂದ ಪಾಲ್ಗೊಳ್ಳುವುದರ ಮೂಲಕ ತಮ್ಮ ಪ್ರತಿಭೆಯನ್ನ ಹೊರಹಾಕಿ ತಮ್ಮ ಒಂದು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಆಯೋಜಿಸಿದಂತಹ ನಮ್ಮ ಒಂದು ಸಂಸ್ಥೆಯ ಮುಖ್ಯ ಒಂದು ಕಾರ್ಯದರ್ಶಿಗಳಾಗಿರಬಹುದು, ಸೊ ಸಂಸ್ಥೆಯ ಮುಖಂಡರಾಗಿರಬಹುದು, ಅದರ ಜೊತೆ ಜೊತೆಯಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲಾ ಒಂದು ಮುಖ್ಯ ಅಧೀಕ್ಷಕರು, ಸೊ ಅದರ ಜೊತೆ ಜೊತೆಯಲ್ಲಿ ಉಪನ್ಯಾಸಕರು, ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡಿದಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತೇವೆ. ಧನ್ಯವಾದಗಳು.
अस्सलाम वालेकुम। अंजुमन स्कूल बहुत अच्छी है। आज का दिन बच्चे बहुत एंजॉय करे ड्राइंग में आपको हमना भी बहुत अच्छा दिखा स्कूल में। गए साल से मैं बच्चे को एडमिशन करें सो अच्छे टीचर्स भी सभी बहुत अच्छा दिखा। आज का दिन भी बहुत अच्छा गया। अच्छे है स्कूल, बच्चे को एडमिशन कराओ, माशाल्लाह बहुत अच्छी है स्कूल।
अस्सलाम वालेकुम। हमारे बच्चों को 4 साल से स्कूल को भेज रही, अब पहली बार कंपटीशन शुरू करें, अच्छा दिखा। अगले साल से भी इससे से अच्छा करने की कोशिश करेंगे। बच्चे बहुत इंजॉय करें, हमना बहुत अच्छा दिखा। आगे आते आते इम्प्रूव ऐसा हुआ तो स्कूल अभी बहुत अच्छी बात।
Assalamu alaikum wa rahmatullahi wa barakatuh. I am Muhammad Mustafa. I am English teacher of Anjuman Islamia Higher Primary School. Today we have organized drawing festival. It was very fantastic and also we enjoyed it. We also enjoyed it, and also the students, parents also participate in these festivals. They were also enjoyed.
Assalamu alaikum. Myself Mahejabin. I am assistant teacher of Anjuman Islamia Higher Primary School. This is the fantastic festival today we are conducting here. So management also supporting and parents also supporting. Thank you.
ಸಂಸ್ಥೆಯಿಂದ ಈ ಒಂದು ನಮ್ಮ ಶಾಲಾ ಆವರಣದಲ್ಲಿ ಇಂದಿನ ದಿನ ಚಿತ್ರಕಲಾ ಉತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಚಿತ್ರಕಲಾ ಉತ್ಸವದಲ್ಲಿ ಪಾಲ್ಗೊಂಡಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಹಾಗೆ ಶಿಕ್ಷಕ ವೃಂದದವರಿಗೂ ಹಾಗೂ ಆಡಳಿತ ಮಂಡಳಿ ವರ್ಗದವರಿಗೂ ಕೂಡ ನಾನು ಹೃತ್ಪೂರ್ವಕ ವಂದನೆಯನ್ನು ತಿಳಿಸಲು ಇಷ್ಟಪಡ್ತೇನೆ. ಧನ್ಯವಾದಗಳು.
ಇಲ್ಲಿ ಇವತ್ತು ನಮ್ಮ ಅಂಜುಮನ್ ಇಸ್ಲಾಮಿಯಾದಲ್ಲಿ ಒಂದು ಚಿತ್ರಕಲೆಯ ಕಾರ್ಯಕ್ರಮವನ್ನು ಮಕ್ಕಳಿಗೆ ಹಮ್ಮಿಕೊಂಡಿದ್ದರು. ಈ ಅಂಜುಮನ್ ಇಸ್ಲಾಮಿಯ ಚಿತ್ರಕಲೆಯ ಕಾರ್ಯಕ್ರಮದಲ್ಲಿ ಎಲ್ಲಾ ಮಕ್ಕಳು ಪಾಲ್ಗೊಂಡು ಮತ್ತು ಎಲ್ಲಾ ಪಾಲಕರು, ಪೋಷಕರೆಲ್ಲ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಂದು ಇದರಿಂದ ನಡೆಸ್ಕೊಟ್ಟಿರೋದ್ರಿಂದ ಮತ್ತೆ ಎಲ್ಲ ಈ ಅಂಜುಮನ್ನಲ್ಲಿ ಈ ಕಾರ್ಯಕ್ರಮ ಮಾಡ್ತಿರೋದು ಇದು ಮೊದಲನೇ ಸರಿಯಾಗಿ. ಈ ಇಂಥ ಕಾರ್ಯಕ್ರಮಗಳು ಮುಂದೆ ಮತ್ತೆ ನಡೆಸ್ಕೊಡ್ಬೇಕು. ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಗುರುತಿಸಿ ಅವ್ರಿಗೆ ಒಂದು ಒಳ್ಳೆಯ ಒಂದು ಭವಿಷ್ಯನ ರೂಪಿಸ್ಕೊಡ್ಬೇಕು ಅಂತೇಳಿ ನಮ್ಮ ಅಂಜುಮನ್ ಸಂಸ್ಥೆ ಮತ್ತು ಈ ಅಂಜುಮನ್ ಶಾಲಾ ಇದರ ಎಲ್ಲ ಅಧ್ಯಾಪಕರಲ್ಲಿ ಒಂದು ನಮ್ಮ ಒಂದು ಮನವಿ ಮಾಡ್ಕೊಳ್ತಿದೀವಿ. ಈ ಮಕ್ಕಳು ಇವತ್ತು ಏನ್ ಮಾಡ್ತಿದಾರ, ಇದೇ ತರ ಕಾರ್ಯಕ್ರಮಗಳನ್ನು, ಇದೇ ತರ ಮನೋರಂಜನೆ ಕಾರ್ಯಕ್ರಮ ಎಲ್ಲ ಕೊಡ್ಬೇಕಂತೇಳಿ ನಮ್ಮ ಅಂಜುಮನ್ ಕಾಲೇಜಿಂದ ಒಂದು ಮನವಿ ಮಾಡ್ಕೊಂತೀವಿ. ನಮ್ಮ ಮಕ್ಕಳು ಇವತ್ತು ಬಹಳ ಸಂತೋಷದಿಂದ, ಮಕ್ಕಳಾಗ್ಲಿ ನಮ್ಮ ಪೋಷಕರಾಗ್ಲಿ ಎಲ್ಲರೂ ಬಹಳ ಒಂದು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಇದೇ ಉತ್ಸವವನ್ನ ಮುಂದೆ ನಮ್ಮ ಮಕ್ಕಳಲ್ಲಿ ಇರಬೇಕು, ಇದೇ ತರ ಕಾರ್ಯಕ್ರಮ ನಡೆಸ್ಕೊಳ್ಬೇಕು ಅಂತ ಅಂಜುಮನ್ ಇಸ್ಲಾಮಿಗೆ ನಾವು ಕೇಳ್ಕೊಂತೀವಿ. ಧನ್ಯವಾದಗಳು.
ಅಸ್ಸಲಾಮು. ನಾನು ಈ ಅಂಜುಮನ್ ಇಸ್ಲಾಮಿಯ ಉರ್ದು ಪ್ರೌಢಶಾಲೆಯಲ್ಲಿ ಕನ್ನಡ ಸಹ ಶಿಕ್ಷಕನೆಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಇವತ್ತಿನ ದಿನ ಇಲ್ಲಿ ನಮ್ಮ ಕ್ಯಾಂಪಸ್ಸಿನಲ್ಲಿ ಒಂದು ಕಲರ್ಸ್ ಡೇ ಟೈಪ್ ಒಂದು ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ದರು ಮ್ಯಾನೇಜ್ಮೆಂಟ್ದವರು. ಎಲ್ಲ ಮಕ್ಕಳು ಉತ್ಸಾಹಭರಿತವಾಗಿ ಇದರಲ್ಲಿ ಭಾಗವಹಿಸಿದ್ದಾರೆ. ಇದರ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಲ್ಲಿರುವಂತ ಒಳ ಪ್ರತಿಭೆಯನ್ನು ಹೊರತರುವಂತ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಈಗಿನ ಒಂದು ಮ್ಯಾನೇಜ್ಮೆಂಟ್ ನಲ್ಲಿ ಉತ್ಸಾಹಿಗಳ ಹಾಗೆ ಎಲ್ಲ ಎಲ್ಲ ಯುವಕರಿದ್ದಾರೆ. ಅವರು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳ ಮುಖಾಂತರ ಮಕ್ಕಳ ಪ್ರತಿಭೆಯನ್ನು ಹೊರತರುವಂತ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇವಾಗಿನಿಂದ ಶುರುವಾಗಿದೆ ಅದು. ಇವತ್ತು ನಮ್ಮೆಲ್ಲ ಕ್ಯಾಂಪಸ್ ಒಳಗೆ ನೋಡ್ಬಿಟ್ರೆ ಎಲ್ಲ ಮಕ್ಕಳು ಆನಂದ ಭರಿತವಾಗಿ ತಮ್ಮಲ್ಲಿದ್ದಂತ ಒಂದು ಚಿತ್ರಕಲೆಯನ್ನು ಎಲ್ಲರಿಗೆ ಪ್ರದರ್ಶನ ಮಾಡಿದ್ದಾರೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಸಹ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳ ಪ್ರತಿಭೆಯನ್ನು ಹೊರತರುವಂತ ಪ್ರಯತ್ನ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
वरहमतुल्लाहि वबरकातुहू। मोहतरम, अंजुमन इस्लामिया शहर हरिहर की एक मशहूर इदारा, जहाँ पे आज जो है बच्चों के लिए ड्राइंग फेस्टिवल का इनेकाद हुआ। अल्हम्दुलिल्लाह, बच्चे अंजुमन इस्लामिया के तमाम तालिब इल्म तलबा इकराम जो है बड़े ही शौक़ के साथ और असातिज़ा इकराम की मेहनत से बच्चे अपनी लगन से जो है यहाँ ड्राइंग कर रहे हैं, अपनी अपनी हैसियत के मुताबिक जैसा वो ड्राइंग कर सकते हैं। इससे बच्चों के अंदर एक शौक़ पैदा होगा। आने वाले दिनों में जब भी कोई कॉन्टेस्ट होगा या कोई प्रोग्राम होगा तो बच्चे इसमें दिलचस्पी लेकर ज़्यादा से ज़्यादा मेहनत करेंगे। ऐसे प्रोग्राम को इनेकाद करना हमें ज़रूरी है। बच्चों के अंदर शौक़ पैदा करना, बच्चों के अंदर तालीम की मोहब्बत और लगन पैदा करना यह असातिज़ा कराम की बड़ी ज़िम्मेदारी है। मैं तमाम बच्चों का और बिलखुसूस अंजुमन इस्लामिया और यहाँ के तमाम असातिज़ा कराम का शुक्रगुजार हूँ कि उन्होंने आज ये दिन मुनक़्क़िद किया और बच्चों को जो है हौसला अफजाई के लिए यहाँ पे ड्राइंग का जो फेस्टिवल डे है इसको मुनक़्क़िद किया।
अल्लाह करे कि अल्लाह तबारक तआला बिलखुसूस अंजुमन इस्लामिया को दिन दुगनी रात चौगनी तरक्की अता फरमा कर और बच्चों के अंदर शौक़, हौसला और मेहनत और लगन से पढ़ने की अल्लाह तबारक तआला तौफ़ीक़ अता फरमाए और असातिज़ा का एहतराम करते हुए, उनकी बातों पर अमल करते हुए बच्चों को अपनी ज़िंदगी गुजारने की तौफ़ीक़ अता फरमाए। अस्सलाम वालेकुम रहमतुल्लाहि व बरकातुहू।